ಬಾಗಲಕೋಟೆ ಜಿಲ್ಲೆ ಜಿಲ್ಲಾ ಪಂಚಾಯತ ಜಿಲ್ಲಾ ಉಪನಿರ್ದೇಶಕರು ಶಾಲಾ ಶಿಕ್ಷಣಿಲಾಖೆ ಹಾಗೂ ಸರ್ಕಾರಿ ಆದರ್ಶ ವಿದ್ಯಾಲಯ ಹುನಗುಂದ ಇವರ ಸಹಯೋಗದಲ್ಲಿ ದಿನಾಂಕ ಜೂನ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಹುನಗುಂದ ಪಟ್ಟಣದ ಸರ್ಕಾರಿ ಆರ್ಎಂಎಸ್ಎಸ್ ವಿದ್ಯಾಲಯದಲ್ಲಿ ಶಾಲೆಯ ಇಪ್ಪತ್ತು ಕಂಪ್ಯೂಟರ್ಗಳುಳ್ಳ ತರಗತಿ, Artgallery ತರಗತಿ ಮತ್ತು ಶಾಲಾ ಕಂಪೌಂಡ ಭೂಮಿ ಪೂಜೆ ಸೇರಿ ವಿವಿಧ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭವು ಶ್ರೀಗುರು ಮಹಾಂತ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಕರ್ನಾಟಕ ವೀರಶೈವಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಕಾಶಪ್ಪನವರರು ಉದ್ಘಾಟನೆ ಮತ್ತು ತಮ್ಮ ಅಧ್ಯಕ್ಷೀಯ ಪರ ಮಾತನಾಡಿ, ಶಾಲಾ ಸುಧಾರಣಾ ಸಮಿತಿ ಉಪಾಧ್ಯಕ್ಷರಾದ ಬಸವರಾಜ ರಕ್ಕಸಗಿಯರ ಶಾಲಾಭಿವೃದ್ಧ ಪರಿರುವ ಕಾಳಜಿ, ಕ್ರಿಯಾಶೀಲತೆ, ಇಚ್ಛಾಶಕ್ತಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ತಮ್ಮ ಹಿಂದಿನ ಎರಡು ಸಾವಿರದ ಹದಿನಾಲ್ಕು ರಾಧಿಕಾರವಧಿಯಲ್ಲಿ ಈ ಶಾಲೆ ಪ್ರಾರಂಭಗೊಂಡು ಮತ್ತೆ ತಮ್ಮಿಂದಲೇ ಇತರೆ ಕಾರ್ಯಕ್ರಮಗಳು ಉದ್ಘಾಟನೆಯಾಗುತ್ತಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ನಂತರ ಆರುನೂರು ಬೃಹತ್ ಸಂಖ್ಯೆಯ ವಿದ್ಯಾರ್ಥಿಗಳ ಶಾಲೆಗೆ ಶಾಲಾ ಕಂಪೌಂಡ, ಆಟದ ಮೈದಾನ, ಬಸ್ಸಿನ ಸೌಕರ್ಯ ಸೇರಿ ಇತರೆ ಮೂಲ ಸೌಕರ್ಯಗಳನ್ನು ಈಡೇರಿಸುವ ಭರವಸೆ ನೀಡುತ್ತಾ ವಿದ್ಯಾರ್ಥಿಗಳೆಲ್ಲ ಒಳ್ಳೆಯ ಶಿಕ್ಷಣ ಪಡೆದು ಭವ್ಯ ಭಾರತವನ್ನು ಕಟ್ಟುವ, ದೇಶದ ಪರಂಪರೆ, ತತ್ವ ಸಿದ್ಧಾಂತವನ್ನು ಉಳಿಸುವ ಶಕ್ತಿಗಳಾಗುವ ಜವಾಬ್ದಾರಿ ನಿಮ್ಮದಾಗಬೇಕೆಂದು ಶುಭ ಹಾರೈಸುತ್ತಾ ಕಿವಿಮಾತು ಹೇಳಿದರು. ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಜಸ್ಮೀನ ಕಿಲ್ಲೇದಾರರು ಅತಿಥಿಗಳ ಪರ ಮತ್ತು ಶಾಲಾ ಸುಧಾರಣಾ ಸಮಿತಿ ಉಪಾಧ್ಯಕ್ಷರಾದ ಬಸವರಾಜ ರಕ್ಕಸಗಿ, ಮುಖ್ಯೋಪಾಧ್ಯಾಯರಾದ ಎಸ್ ಜಿ ಕಡಿವಾಲರು ತಮ್ಮುಪಸ್ಥಿತಿಯ ಪರ ಹಾಗೂ ಶ್ರೀಗಳು ಆಶೀರ್ವಚನ ನುಡಿಗಳ ಪರ ಮಾತನಾಡಿ, ಪ್ರಸ್ತುತ ಸಂದರ್ಭದಲ್ಲಿ ಸರ್ಕಾರಿ, ಖಾಸಗಿ ಮತ್ತು ಸ್ವಉದ್ಯೋಗದಲ್ಲಿ ಕೃತಕ ಬುದ್ಧಿಮತ್ತೆ, ಚಿತ್ರಕಲಾದಲ್ಲಿ ನವನಾವೀನ್ಯತೆಯ ಕೌಶಲ್ಯ, ಎನಿಮೇಷನ್, ಬೇರೆ ಫ್ಯೂಚರ ತಾಂತ್ರಿಕ ಕೌಶಲ್ಯಗಳ ಜ್ಞಾನವು ಅವಶ್ಯಕತೆಯ ಅನುಗುಣವಾಗಿ ಪಡೆಯುವಂತಾಗಬೇಕೆಂಬ ಮಾತುಗಳು ಪ್ರಸ್ತಾಪವಾದವು. ನಂತರ ಪ್ರಸ್ತುತ ಹುನಗುಂದ ಪಟ್ಟಣಾಂಗ್ಲ ಮಾಧ್ಯಮದಲ್ಲಿ ಹೆಚ್ಚಿನ ಪ್ರಾವೀಣ್ಯತೆ ಪಡೆದವರೆಂದರೆ ಆದರ್ಶ ಶಾಲೆಯ ವಿದ್ಯಾರ್ಥಿಗಳಾಗಿದ್ದು, ಎಲ್ಲಿ ಒಳ್ಳೆಯ ವ್ಯಕ್ತಿತ್ವ ವಿಕಸನಗೊಳ್ಳಲು ಮತ್ತು ಸುರಕ್ಷಿತ ಸಮಾಜ ನಿರ್ಮಾಣಗೊಳ್ಳಲು ಸಾಧ್ಯವಿದೆಯೋ ಅಲ್ಲಿ ಬದಲಾವಣೆಯ ಮತ್ತು ಗುಣಮಟ್ಟದ ಶಿಕ್ಷಣವೇ ಸಾಕ್ಷೀಕರಿಸುತ್ತದೆ. ಅಂತಹದ್ದೊಂದು ಶಿಕ್ಷಣಕ್ಕೆ ಈ ಶಾಲೆಯೆಲ್ಲ ಶಿಕ್ಷಕರೊಳ್ಳೆ ಮನೋಭಾವ, ಅವಿರತ ಶ್ರಮ, ಇಚ್ಛಾಶಕ್ತಿಯಿಂದ ಸಾಧ್ಯವಾಗಿದೆ. ಇದರಿಂದ ಖಾಸಗಿ ಶಾಲಾ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯೆಡೆಗೆ ಮುಖ ಮಾಡುವಂತಾಗಿದೆ. ಈಗಿನ ಸಂದರ್ಭದಲ್ಲಿ ಶಾಲೆಯಲ್ಲಿ ಸಿಗುವ ಸೌಲಭ್ಯಗಳಿಂದ ನೀವೆಲ್ಲ ಭಾಗ್ಯವಂತರಾಗಿದ್ದರಿ. ಹಾಗಾಗಿ ನಿಮ್ಮ ಭವಿಷ್ಯದ ಭಾಗ್ಯವು ಉಜ್ವಲಗೊಳ್ಳಲು ಮೌಢ್ಯ, ಕಂದಾಚಾರ ಕೈಬಿಟ್ಟು ಜಾಗತಿಕ ಸತ್ವ ಮತ್ತು ಸತ್ಯಗಳಾದ ಜಲ, ಆಹಾರ, ಬಟ್ಟೆ, ವಾಯು ಇವುಗಳೆಲ್ಲ ಪ್ರತಿಯೊಬ್ಬ ವ್ಯಕ್ತಿಗೆ ಜೀವಿಸಲು ಅವಶ್ಯವಾದದ್ದು. ಆ ಕಾರಣಕ್ಕಾಗಿ ಇವೆಲ್ಲವುಗಳು ನಿಮ್ಮ ಜೀವನದಲ್ಲಿ ಸದ್ಬಳಕೆಯಾದರೆ ಮಾತ್ರ ಬದುಕು ಸಾರ್ಥಕವಾಗುತ್ತದೆ.
ಹಾಗಾಗಿ ವಿದ್ಯಾರ್ಥಿಗಳು ಮೈಗೂಡಿಸಿಕೊಳ್ಳಬೇಕೆಂಬ ಬದುಕಿನ ಮಾರ್ಗಗಳು ಪ್ರಸ್ತಾಪವಾದವು. ಕಾರ್ಯಕ್ರಮದಲ್ಲಿ ಹೆಚ್ಚು ಅಂಕ ಗಳಿಸಿದ, ಚಿತ್ರಕಲೆಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಮತ್ತು ಅತಿಥಿ ಗಣ್ಯಮಾನ್ಯರಿಗೆ ಸಮ್ಮಾನ ಜರುಗಿತು. ಏತನ್ಮಧ್ಯೆ ಶಾಸಕರೊಂದಿಗೆ ವಿದ್ಯಾರ್ಥಿಗಳು ಆರ್ಟ್ಗ್ಯಾಲರಿಯಲ್ಲಿ ಸಂವಾದ ನಡೆಸಿದರು. ಈ ಒಂದು ಕಾರ್ಯಕ್ರಮದ ನಿರೂಪಣೆ, ವಂದನಾರ್ಪಣೆಯನ್ನು ಶಿಕ್ಷಕರಾದ ವೇನ್ಮಿನ ಜಗಿಯರು ನೆರವೇರಿಸಿದರೆ, ಶಾಲಾ ಸುಧಾರಣಾ ಸಮಿತಿಯ ಸದಸ್ಯರಾದ ಶ್ರೀಮತಿ ಎಂ ಪಾಟೀಲ, ಶ್ರೀಮತಿ ಕೆವಿಮದರಿ, ಸಿದ್ದಣ್ಣನರಗುಂದ, ಸಂಗಪ್ಪ ಕಡಪಟ್ಟಿ, ಪ್ರಭುನಡುವಿನಮನಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ವಿನೋದ ಭೋವಿ, ದೈಹಿಕ ಪರಿವೀಕ್ಷಕರಾದ ಎಸ್ಟಿಪೈಲ್ ಸೇರಿದಂತೆ ಇತರರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಬೋಧಕ ಬೋಧಕೇತರ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. LOK NAYAKA news bureau report, Hungund.
ಸದ್ಯಕ್ಕೆ ಒಂದು ನೂರು ಸಾಲಿ ಎಲ್ಲ ಎಲ್ಲ ಇನ್ಸ್ಟಾಲ್ ಆಗ್ತಾವ್ರಿ. ಇಪ್ಪತ್ತೆಂಟಕ್ಕೆ ಉದ್ಘಾಟನೆ ರಾಜ್ಯದಾಗ ರಾಜ್ಯದಾಗ.
ಮಾನ್ಯ ಶಾಸಕರಿಗೆ ಗೌರವ. S N C college.
ಆಶೀರ್ವಾದ ಮಾಡಬೇಕಾಗಿ ವಿನಂತಿ.
ಈ ಪುರಸ್ಕಾರ ಕಾರ್ಯಕ್ರಮ ಮುಂದಿನ ಸಲ ಈ ರೀತಿ ಪುರಸ್ಕಾರಕ್ಕೆ ಅರ್ಹರಾಗಬೇಕು ಎನ್ನುವಂತ ಒಂದು.
ಇಲ್ಲಿ ಆಟದ ಮೈದಾನ ಆಗಿರ್ಬೋದು, ನಮ್ಮ ಮಕ್ಕಳಿಗೆ ಕಂಪೌಂಡ್ ಆಗಿರ್ ಆಗಬೇಕಾಗಿದೆ, ಇನ್ನೂ ಹಲವಾರು ಕೆಲಸಗಳು ಆಗಬೇಕಾಗಿತ್ತು. ಬಹುತೇಕ ಆ ಹಿಂದಿನ ಅವಧಿಯಲ್ಲಿ ಕಟ್ಟಡ ಮಾತ್ರ ಆಯಿತು, ಬಹುತೇಕ ಅದು ಕಂಪೌಂಡ್ ಆಗಲಿಲ್ಲ, ಒಂದು ಆಟದ ಮೈದಾನ ಆಗಲಿಲ್ಲ, ಎಲ್ಲ ವ್ಯವಸ್ಥೆಗಳನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಆಗಲಿಲ್ಲ. ಆದರೆ ಈಗಾಗಲೇ ನಮ್ಮ ಬಸವರಾಜ ರಕ್ಕಸಿಯವರು ಹೇಳಿದ ಹಾಗೆ ಇಲ್ಲಿ ಆಟದ ಮೈದಾನ ಮತ್ತು ಕಂಪೌಂಡನ್ನು ಇನ್ನು ಏನು ಮೂಲಭೂತ ಸೌಕರ್ಯಗಳು ಇಲ್ಲಿ ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಎಲ್ಲವನ್ನು ಕೂಡ ಖಂಡಿತವಾಗಿ ಬರೋ ದಿನಗಳಲ್ಲಿ ನಾವು ನೆರವೇರಿಸಿಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಇಚ್ಛೆ ಪಡ್ತೇನೆ. ಕೂಡ ಸೌಕರ್ಯಗಳು ಕೂಡ ಖಂಡಿತವಾಗಿ ಇಲ್ಲಿ ಮಕ್ಕಳಿಗೆ ಬರೋದಕ್ಕೆ ಹೋಗೋದಕ್ಕೆ ಆ ಸಾರಿಗೆ ವ್ಯವಸ್ಥೆಯನ್ನು ಕೂಡ ಖಂಡಿತವಾಗಿ ಬೇಗ ಅದನ್ನು ನೆರವೇರಿಸುವಂಥ ಕೆಲಸ ಮಾಡ್ತೀವಿ. ಬಹುತೇಕ ನಾನು ಕೆ ಡಿ ಪಿ ಸಭೆಗೆ ಹೋಗಬೇಕಾಗಿ ನಮ್ಮ Artgallery ಆಗಿರ್ಬೋದು ಮತ್ತು Computer ಒಂದು ಕೊಠಡಿಯನ್ನು ಮತ್ತು ಸ್ಮಾರ್ಟ್ ಕ್ಲಾಸನ್ನು ಇದೇ ಇಪ್ಪತ್ತೆಂಟನೇ ತಾರೀಕಿಗೆ ಬಹುತೇಕ ನಿಮಗೇನು ಬಹಳ ಆಸಕ್ತಿ ಇದೆ ನಮ್ಮ ಸ್ಮಾರ್ಟ್ ಕ್ಲಾಸ್ ಆಗಬೇಕು ಆಗಬೇಕು ಅಂತ ಎಲ್ಲ ಶಾಲೆಯಲ್ಲಿ ಸುಮಾರು ಹುನಗುಂದ ಮತಕ್ಷೇತ್ರದಲ್ಲಿ ಪ್ರೌ ಪ್ರಾಥಮಿಕ ಪ್ರಾಥಮಿಕ ಮತ್ತು ಪ್ರೌಢ ಮಟ್ಟದ ಸುಮಾರು ನೂರು ಶಾಲೆಗಳಿಗೆ ಇವತ್ತು ಸರ್ಕಾರಿ ಶಾಲೆಗಳಿಗೆ ನೂರು ಶಾಲೆಗಳು ಇವತ್ತು ಸ್ಮಾರ್ಟ್ ಕ್ಲಾಸನ್ನು ಇವತ್ತು ನಾವು ನೀಡಿದ್ದೇವೆ. ಈಗಾಗಲೇ ಆ ಒಂದು ಕಾರ್ಯ ಇವತ್ತು ಮುಗಿಯುತ್ತಾ ಬರ್ತಾ ಇದೆ. ಬಹುತೇಕ ಇಪ್ಪತ್ತೆಂಟನೇ ತಾರೀಕು, ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕಿನಂದು ನಾವು ಪೂಜ್ಯರು ಅದನ್ನು ಉದ್ಘಾಟನೆ ಕೂಡ ಮಾಡಿ ಬಹುತೇಕ ನಮ್ಮ ಎಲ್ಲ ಮಕ್ಕಳಿಗೆ, ಯಾಕಂದರೆ ಸರ್ಕಾರಿ ಶಾಲೆ ಯಾವ ಖಾಸಗಿ ಶಾಲೆಗಿಂತಲೂ ಕಡಿಮೆ ಇಲ್ಲ ಅನ್ನೋದು ತೋರಿಸ್ಬೇಕು ಅನ್ನೋದೇ ನಮ್ಮ ಹುನಗುಂದ ಮತಕ್ಷೇತ್ರದ ಒಂದು ಮೂಲ ಉದ್ದೇಶ ಆಗಿದೆ. ರಾಜ್ಯದಲ್ಲಿ ಹಿಂದಿನ ಸರ್ಕಾರದಲ್ಲಿ ಪ್ರಾರಂಭ ಆಗಿರುವಂತಹ ಈ ಒಂದು ಶಾಲೆಗಳು ಇಡೀ ರಾಜ್ಯದ ಮಟ್ಟದಲ್ಲಿ ಎಲ್ಲ ಕಡೆಗೂ ಕೂಡ ಆದರ್ಶ ಅನ್ನೋ ಒಂದು ಉದ್ದೇಶದಿಂದ, ಆದರ್ಶವನ್ನ ಇವತ್ತು ಮಕ್ಕಳಿಗೆ ನೀಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲರಿಗೂ ಕೂಡ ಇವತ್ತು ವಿದ್ಯಾ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಶಾಲೆಗಳನ್ನು ಪ್ರಾರಂಭ ಮಾಡಿದ್ದೇವೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಏನೇನು ಸರ್ಕಾರ ಇವತ್ತು ನಮ್ಮ ಸರ್ಕಾರದ ಶಾಲೆಗಳಾಗಿರ್ಬೋದು, ಕಾಲೇಜ್ಗಳಾಗಿರ್ಬೋದು, ಅವಕ್ಕೆಲ್ಲ ಸೌಕರ್ಯಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ಖಂಡಿತವಾಗಿ ನಮ್ಮ ಸರ್ಕಾರ ನಾವು ಕೂಡ ಬಂದಿದ್ದೀವಿ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರಿಗೂ ಮಕ್ಕಳಿಗೆ ನಾನು ವಿಶೇಷವಾಗಿ ತಮಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತಿನ ಮಕ್ಕಳು ಭವಿಷ್ಯದ ಪ್ರಜೆಗಳು, ಈ ದೇಶವನ್ನು ಮುನ್ನಡೆಸುವಂಥ ಶಕ್ತಿಗಳು. ಅದಕ್ಕೆ ತಾವೆಲ್ಲ ಈ ದೇಶದ ಒಂದು ಶಕ್ತಿಯಾಗಿ, ಅಸ್ಥಿಯಾಗಿ ಭಾರತ ದೇಶದ ತತ್ವ ಸಿದ್ಧಾಂತವನ್ನು ತಾವು ಅರ್ಥಿಸಿಕೊಂಡು ಆ ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಬೇಕು. ತಮ್ಮ ವಿದ್ಯಾಭ್ಯಾಸಕ್ಕೆ, ತಮ್ಮ ಮುಂದಿನ ಎಲ್ಲ ಒಂದು ಹೆಚ್ಚಿನ ವ್ಯಾಸಂಗಕ್ಕೆ ತಮಗೆ ಆ ಭಗವಂತ ಶಕ್ತಿಯನ್ನು ಕೊಡಲಿ. ತಮಗೆಲ್ಲರಿಗೂ ನಾನು ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಹಾರೈಸಿ ಇವತ್ತೇನು ಈ ಒಂದು ಅಧ್ಯಕ್ಷರು ಬಸವರಾಜ ರಕ್ಕಸಿಯವರು ಬಹುತೇಕ ಒಂದು ಆದಾಯಕ್ಕೆ ಒಂದು ಆದರ್ಶ ರೀತಿಯಲ್ಲಿ ಇವತ್ತು ಬದಲಾವಣೆಯನ್ನು ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಹುತೇಕ ಆದರ್ಶ ವಿದ್ಯಾಲಯದ ಇವತ್ತು ಏನು ಕುಂದು ಕೊರತೆಗಳಿದಾವೆ, ಹಲವಾರು ಬಾರಿ ನನ್ನ ಹತ್ರ ಬಂದು ಚರ್ಚೆ ಮಾಡಿದ್ದಾರೆ. ಬಹುತೇಕ ಇಲ್ಲಿರುವಂಥ ಅನೇಕ ಕೊರತೆಗಳನ್ನು ಇವತ್ತು ನಿವಾರಿಸಬೇಕು ಅನ್ನೋದನ್ನು ಕೂಡ ನನಗೆ ಮನವಿ ಮಾಡಿಕೊಂಡಿದ್ದಾರೆ. ಈ ಆದರ್ಶ ವಿದ್ಯಾಲಯನ ಬಹುತೇಕ ನಾನು ಎರಡ್ ಸಾವಿರ ಹದಿನಾಲ್ಕರಲ್ಲಿ ಇವತ್ತು ಹುನಗುಂದಕ್ಕೆ ಈ ಒಂದು ಆದರ್ಶ ವಿದ್ಯಾಲಯ ಆಗಬೇಕು ಅಂತ ಹೇಳಿ ಬಹಳ ಆಸಕ್ತಿಯಿಂದ ಇವತ್ತು ನಾವು ಈ ಕಟ್ಟಡದ ಭೂಮಿ ಪೂಜೆಯನ್ನ ಪ್ರಾರಂಭಿಸಿ ನಾನೇ ಉದ್ಘಾಟನೆಯನ್ನು ಕೂಡ ಈ ಒಂದು ನನ್ನ ಹಿಂದಿನ ಅವಧಿಯಲ್ಲಿ ನಾನು ಮಾಡಿದ್ದು ಇವತ್ತು ಬಹಳ ಸಂತೋಷ.
ಯಾವ ರೀತಿ ಮೊಗ್ಗು ಅರಳಿ ಹೂವಾದಾಗ ಅದರ ಸುವಾಸನೆ ಎಲ್ಲ ಕಡೆ ಬೀರುತ್ತಲ್ಲ, ಹಂಗ ನಮ್ಮ ಮಕ್ಕಳು ಈ ಶಾಲೆಗೆ ಬಂದು ಜ್ಞಾನ ಅನ್ನುವಂತಹ ಒಂದು ಆ ಜ್ಞಾನದ ಸೌರಭವನ್ನ ಸೂಸಿ ನಮ್ಮ ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡ್ತಿರಲ್ಲ, ಅದಕ್ಕಾಗಿ ನೀವೆಲ್ಲರೂ ನಮ್ಮ ಹೆಮ್ಮೆ ಅಂತ ಹೇಳಿ ಅತ್ಯಂತ ಶಿಸ್ತಿನಿಂದ ಇದು ಯಾಕಂದ್ರೆ ಪ್ರತಿಷ್ಠಿತವಾದಂತಹ ಶಾಲೆ, ಇದಕ್ಕೆಲ್ಲರೂ ಪರೀಕ್ಷೆ ಬರೆದು ಬಂದಿರುವಂಥವ್ರು ನೀವೆಲ್ಲ ಸೆಲೆಕ್ಟೆಡ್ ಮಕ್ಕಳಿದ್ದೀರಿ, ಕ್ರೀಮಿ ಲೇಯರ್ ಅಂತ ಹೇಳ್ತಾರಲ್ಲ ಹಂಗ ಈ ತಾಲೂಕಿನ ಬೇರೆ ಮಕ್ಕಳಿಗಿಂತ ವಿಶೇಷವಾಗಿ ಇರುವಂತಹ ಮಕ್ಕಳು ನಾವೆಲ್ಲ ಪರೀಕ್ಷೆ ಬರೆದು ಇಲ್ಲಿ ಬಂದಿರೋರು, ನಮ್ಗೆ ಒಳ್ಳೆ ಭವಿಷ್ಯ ಕಟ್ಕೋಬೇಕು ಅಂತ ಅನ್ನುವಂಥ ಕನಸಿನಿಂದ ಬಂದಿರೋರು. ನಿಮಗೆ ನಾ ಎಲ್ಲೋ ಒಂದ್ ಕಡೆ ಈಗಿನ ಟೆಕ್ನಾಲಜಿ ಬಗ್ಗೆ ಹೇಳ್ಕೊಡದೆ ಬರೀ ಪುಸ್ತಕದಲ್ಲಿರೋದನ್ನ ಹೇಳ್ಕೊಟ್ರೆ ಸಾಕಾಗುತ್ತಾ ಮಕ್ಕಳೇ? ಇಲ್ಲ. ಈ ಒಂದು ಶತಮಾನ ಹೆಂಗಂತಂದ್ರ ಬಹಳಷ್ಟು ಮುಂದುವರೆದಿರುವಂತಹ ಶತಮಾನ. ಪ್ರತಿಯೊಬ್ರು ಈಗ ಎ ಐ ಟೆಕ್ನಾಲಜಿನೂ ಬಳಸ್ತಾ ಇದ್ದಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನ ಬಳಸ್ತಾ ಇರುವಂತಹ ಶತಮಾನ. ಅಂತಂದ್ರಲ್ಲಿ Computer ಇರದೇ ಇದ್ರೆ ಸರಿ ಆಗೋದಿಲ್ಲ ಅಂತ ಅನ್ನೋದಕ್ಕೆ ಡಯಟ್ನಿಂದ ಅಂದ್ರೆ ಡಿ ಎಸ್ ಸಿ ಆರ್ ಟಿಯಿಂದ ಮತ್ತೆ ಉಪನಿರ್ದೇಶಕರ ಕಾರ್ಯಾಲಯದಿಂದ ಬೇರೆ ಬೇರೆ ಒಂದು ಕಾರ್ಯಕ್ರಮಗಳಲ್ಲಿ ಗಣಕ ಯಂತ್ರಗಳನ್ನು ಇಲ್ಲಿ ಕೊಡಲಾಗಿದೆ ತಮಗೆ. ಆ ಗಣಕ ಯಂತ್ರಗಳ ಕೊಠಡಿ ಕೂಡ ಬಹಳಷ್ಟು ಸುಸಜ್ಜಿತವಾಗಿ ನಿಮ್ಮ ಮುಖ್ಯೋಪಾಧ್ಯಾಯರು ಮತ್ತೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸದಸ್ಯರುಗಳೆಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಅದರ ಉಪಯೋಗ ನೀವೆಲ್ಲ ತಗೋಬೇಕು. ಒಬ್ಬೊಬ್ಬರಿಗೆ Computer ಕ್ಲಾಸ್ ಅಂದ್ರೆ ಬೇಜಾರಾಗ್ಬಿಟ್ಟಿರ್ತೈತಿ, ಅದು ಸುಮ್ಮನೆ ಒಂದು ಕ್ಲಾಸ್ ಏನೋ ಅನ್ನುವಂಗೆ ಹೋಗಿರ್ತೀರಿ. ಬಟ್ ಈಗಿನ ಕಾಲದೊಳಗ Computer ಯಾರಿಗೆ ಗೊತ್ತಿಲ್ಲ, ಎಲ್ಲ ಆನ್ಲೈನ್ ಪ್ರಕ್ರಿಯೆನೇ ನಡೆದಿರೋದು, ಪ್ರತಿಯೊಂದು ಕೆಲಸ ಆನ್ಲೈನ್ ಅಲ್ಲೇ ಆಗ್ತಾ ಇರೋದು. ನಿಮ್ಮ ಅಟೆಂಡೆನ್ಸ್ ಇಂದ ಹಿಡಿದು ಪ್ರತಿಯೊಂದನ್ನು ಪ್ರತಿದಿನ ನಿಮ್ಮ ಅಟೆಂಡೆನ್ಸ್ ಇಡೀ ನಮ್ಮ ದೇಶದೊಳಗ ನೋಡ್ಬೋದು, ಈ ಶಾಲೆ ಅಟೆಂಡೆನ್ಸ್ ಇವತ್ತು ಎಷ್ಟು ಮಕ್ಕಳು ಬಂದಾರ ಅಂತ ಹೇಳಿ. ಅಷ್ಟು ನಾವು ಆನ್ಲೈನ್ ಆಗಿರೋದ್ರಿಂದ ನಮ್ಗೆ ಆ ಮಾಹಿತಿ ಬೇಕಾಗುತ್ತೆ. ಇಲ್ಲಾಂದ್ರೆ ನಾವು ಮತ್ತೆ Computer ನಿಮ್ಗಂತ ಒಳ್ಳೆಯ ಒಬ್ಬ ನಮ್ಮ ಸರೋದೆಯವರು ಡ್ರಾಯಿಂಗ್ ಟೀಚರು ತುಂಬಾ ಡಿಫ್ರೆಂಟ್ ಆಗಿ ಹೊಸ ನಾವೀನ್ಯತವಾಗಿರುವಂತಹ ಬದುಕನ್ನ ಕಟ್ಕೊಳ್ಬೋದು. ಒಳ್ಳೆ ಅನಿಮೇಷನ್ ಅನ್ನ ಕಲ್ತು, ಈಗೆಲ್ಲ ಯೂಟ್ಯೂಬ್ಸ್ ಅದಾವು, ಬಹಳಷ್ಟು ಚಾನೆಲ್ಗಳದಾವು. ಬರೀ ಸರ್ಕಾರಿ ನೌಕರಿ ಅಷ್ಟೇ ಅಲ್ಲ, ಎಲ್ಲ ಆರ್ಟ್ ಅನ್ನ ಕಲಿಯೋದ್ರಿಂದ ನಾವು ಅಲ್ಲೂ ಸ್ವತಂತ್ರವಾಗಿ ನಮ್ಮ ಕೆಲಸವನ್ನು ನಿರ್ವಹಿಸಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ. ಆ, ಬೇರೆ ಬೇರೆ ಕ್ಷೇತ್ರ, ಪೊಲೀಸು, ಎಜುಕೇಶನ್, ಯಾವ ಬೇಕಾದ ಫೀಲ್ಡಿಗೆ ಹೋಗ್ರಿ, ಅಲ್ಲಿ ಪ್ರತಿಯೊಂದ್ರೊಳಗೂ ಈ Computer ಜ್ಞಾನ ಮತ್ತೆ ನೀವು ಕಲ್ತಿರುವಂತಹ ಆರ್ಟ್ ಯೂಸ್ ಆಗುತ್ತೆ ಅಂತ ಹೇಳಿ.
English medium English medium school ಅಂದ್ರೆ ಆದರ್ಶ ವಿದ್ಯಾಲಯನ ಫಸ್ಟ್ ಅಂತ ನನಗೆ ಹೇಳಕ್ ಇಷ್ಟಪಡ್ತೀನಿ. ಯಾವ ಪ್ರೈವೇಟ್ ಸ್ಕೂಲ್ ಇದ್ರ ಜೊತೆ ಕಾಂಪೀಟ್ ಮಾಡೋಕ್ಕೂ ಆಗಲ್ಲ, ಇದ್ರಂಗೆ ಸ್ಟ್ಯಾಂಡರ್ಡು ಇಲ್ಲ. ಹಾ ಸ್ಟ್ಯಾಂಡರ್ಡ್ ಆಗ್ಯಾರ ಅಂತಂದ್ರೆ ಅದ್ರೊಳಗೆ ನಮ್ಮ ಟೀಚರ್ಸು ಅವರು ಸಿಬ್ ನಮ್ಮೆಲ್ಲ ಸಿಬ್ಬಂದಿದು ಅವರು ಭಾಳ ಶ್ರಮ ಐತೆ ಅದ್ರಾಗ. ಅವ್ರಿಗೂ ಕೂಡ ನಾ ಅಭಿನಂದನೆಗಳನ್ನ ಹೇಳ್ತೀನಿ. ಅದು ಜಾಸ್ತಿ ಆಗೈತೆ ನಮ್ಮ ಸ್ಕೂಲಿಗೆ. ಈಗ ಮೊದಲ ಫೋರ್ ಹಂಡ್ರೆಡ್ ಸಮಥಿಂಗ್ ಇತ್ತು, ಈಗ ಆರ್ನೂರು ಆಗೈತೆ. ಈಗೆಲ್ಲ ಒಬ್ರೊಬ್ರು ಟೀಚರ್ಸಿಗೆ ಆರ್ ಆರ್ ಪೀರಿಯಡ್ ಬರ್ತಾವ, ಅವ್ರಿಗೆ ಒಟ್ಟ ಸೌಡ ಇರಂಗಿಲ್ಲ. ಹಾಂ, ಅರಿಕೆ ಸರ್ ಯಾವಾಗ ಬಂದ್ರು ಒಟ್ಟ ಸಿಗದೇ ಇಲ್ಲ, ಅವ್ರನ್ನ ಭೇಟಿ ಆಗ್ಬೇಕಂತ ಸಿಗದಿಲ್ಲ. ಎಲ್ಲ ಸರ್ ಆಲ್ಮೋಸ್ಟ್ ಅಲ್ಲೇ ಅದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ. ಒಂದು ಐದು ಜನ ಆದ್ರೂ ಔಟ್ ಆಫ್ ಔಟ್ ಮಾಡ್ತಿದ್ರು. ನಮ್ಗೆ ಸೋಷಿಯಲ್ ಸೈನ್ಸ್ ಒಂದು ಸಬ್ಜೆಕ್ಟ್ ಭಾಳ ಕೊರತೆ ಆಯ್ತು. ಅದು ಕೊರತೆ ಆದಲ್ಲೇ ನಮ್ಮ ಅದನ್ನ ಏನಾರು ಮಾಡಿ ಸೋಷಿಯಲ್ ಸೈನ್ಸ್ ಒಂದು ಒಂದು ಅನುಕೂಲ ಮಾಡ್ರಿ. ನಮ್ಮ ಶಾಲೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಸತ ಹತ್ತು ಹುಡುಗರು six twenty five six twenty five ಮಾಡ್ತಾರಂತ ನಾ ಅದನ್ನು ಗ್ಯಾರಂಟಿ ನಾ ಹೇಳ್ತೀನಿ. ನೀವು ಅದನ್ನ ಏನಾರು ಯಾವಾಗಲೂ ಏನು ಹೇಳ್ತಾರೆ ಅಂದ್ರೆ, ನಾವು ಖಾಲಿ ಕುಂದ್ರದಾಗೈತ್ರಿ, ನಮ್ಗೆ ಗ್ರೌಂಡ್ ಇಲ್ಲ, ನಮ್ಗೆ ಸುಮ್ಮನೆ ನಮ್ಗೆ ಅದು ಬೇಸರ ಆಗತೈತಿ, ನಾವು ಹುಡುಗರಿಗೆ ಇದು ಮಾಡಿಸ್ಬೇಕಂದ್ರೆ ಗ್ರೌಂಡ್ ಇಲ್ಲ, ಗ್ರೌಂಡಿಂದ ಏನಾರ ಮಾಡಿ ನಮ್ಗೆ ಅನುಕೂಲ ಮಾಡ್ರಿ ಅಂತ ಪದೇ ಪದೇ ಹೇಳ್ತಿದ್ರು. ಅದು ನಮ್ಮ ಸಾಹೇಬ್ರು ಕೂಡ ನಾನು ಒಂದು ಎರಡು ಮೂರು ಸರಿ ಡಿಸ್ಕಷನ್ ಮಾಡಿ ಅದನ್ನು ಸುತ್ತ ಮಾಡಿ ಅವ್ರು ಕೊಟ್ಟನಂದಾರ. ಮೇಡಮ್ ಅವ್ರಿಗೂ ಅದನ್ನ ಅನುಕೂಲ ಅಂದಾರ ಸರ್. ಇವತ್ತೇನೋ ಮಕ್ಳು ಇಷ್ಟು ಡ್ಯೂಟಿ ಯಾರು ಹಂಗ ಅಂದಂಗಿಲ್ಲ, ಎಲ್ಲರೂ ವೆರಿ ಸೀರಿಯಸ್ ಅದಾರ. ಮತ್ತು ಡ್ರಾಯಿಂಗ್ ಸರ್ ತೋರಿ, ಗುರು ಸರ್ ತೋರಿ, ಭಟ್ ಸರ್ ಎಲ್ಲರೂ ವೆರಿ ಅನ್ನಂಗಿಲ್ಲ.
ಬಸವರಾಜ್ ಸಿ ಅವ್ರಿಗೆ ನಾನು ಈ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆ, ನಮ್ಮ ಸಂಸ್ಥೆಯಲ್ಲಿ ಬೇಜಾರಾಗಿದೆಯಲ್ಲ ಗೊತ್ತಿಲ್ಲ, ಅವ್ರಿಗಂತ ಯಾವುದೋ ಒಂದು ಬೇಜಾರಿಲ್ಲ. ರಾತ್ರಿ ಹತ್ತು ಗಂಟೆ ತನಕ ಫೋನ್, ಸರ್ ಯಾವ ಕೆಲಸ ಏನಾಯ್ತು ಏನಾಯ್ತು ಅಂತೇಳಿ ಬಿಟ್ಟು ಬಿಡದೆ ಮಕ್ಕಳ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾರಂತಂದ್ರೆ, ಅವ್ರು ಒಂದು ಮಾತು ಹೇಳಿದ್ರು ನಮಗೆ, ಮಕ್ಕಳು ಕುಂದಿರ್ಸ್ಬೇಡ್ರಿ ಅಂತ ಹೇಳಿದ್ರು, ಚೇರ್ ಹಾಕ್ಬೇಕಂತೇಳಿ. ಬಟ್ ನಮಗೇನಾಯ್ತಂತಂದ್ರೆ ಸ್- ಒಂದು ಸ್ಪೇಸ್, ಒಂದು ಸ್ಥಳಾವಕಾಶದ ಅಭಾವ ನಮ್ಗಾಯ್ತು. ಯಾಕಂದ್ರೆ ನಮ್ಮೆಲ್ಲಾ ಶಿಕ್ಷಕರು ಕೂಡಿ ಚೇರ್ ಹಾಕ್ಬೇಕಂತ ಮಾಡಿ ಮಾತಾಡಿದಾಗ, ಇಲ್ಲಿ ಸರ್ ಚೇರ್ ಹಾಕಿದ್ರೆ ಮಕ್ಕಳಿಗೆ ತೊಂದರೆ ಆಗ್ತದ, ಆ ಸ್ಪೇಸ್ ಸಾಕಾಗಷ್ಟು ಆಗೋದಿಲ್ಲ ಅಂತೇಳಿ. ಅದು ಬಿ ಅವ್ರ ಮೇಡಮ್ ಅವ್ರ ಮಾತು ಹೇಳಿದ್ರು ನಮ್ಗೆ, ನಾ ಸಿ ಒಗಳನ್ನ ನೋಡ್ದಂಗೆ ಆಗ್ತದೆ ಅಂತ. ಯಾಕಂದ್ರೆ ಆ ತಕ್ಕಂತೆ ಈ ಡ್ರೆಸ್ ಹಾಕಿ ಸರ್ ಚೇರ್ ಹಾಕ್ಬೇಕು ಅಂತೇಳಿ. ಹಾಗಾಗಿ ಸ್ಥಳಾವಕಾಶದ ಅಭಾವದಿಂದ ನಾವು ಮಕ್ಕಳನ್ನ ತೆಳಗೆ ಕೂಡಿಸ್ಬೇಕಂತ ಒಂದು ಅನಿವಾರ್ಯ ಸರ್ ನಮ್ಗೆ ಅದು. ಹಾಗಾಗಿ ನಾವು ಇನ್ನೊಂದು ರಿಕ್ವೆಸ್ಟ್, ಇದು ಒಂದು ವಾಲ್ ತೆಗ್ಸಿದ್ರೆ ಅಂದ್ರೆ ದೊಡ್ಡ ಹಾಲ್ ಆಗ್ತೈತ್ರಿ ನಮಗೆ ಅಂತ.
ಐತಲ್ಲ ನಾಳೆ ಇದೆ ಅಂದ್ರೆ ನಮ್ಮ ಎಲ್ಲಾ ವಿದ್ಯಾರ್ಥಿಗಳು ಕೂತ್ಕೊಳ್ಳಿಕ್ಕೆ ಒಂದ್ ಸ್ವಲ್ಪ ಅವಕಾಶ ನಮ್ಗೆ. ಒಂದು ನೂರ ಇಪ್ಪತ್ತು ಈ ವರ್ಷ ಒಂದು ಏಟ್ತು ನೈನ್ತು ಟೆಂತ್ ಒಂದೂರ ಇಪ್ಪತ್ತು ಒಟ್ಟು ಆರ್ನೂರು ವಿದ್ಯಾರ್ಥಿಗಳಾಗ್ತಾರೆ. ಆರ್ನೂರು ವಿದ್ಯಾರ್ಥಿಗಳಿಗೆ ಕೂತ್ಕೊಳ್ಳಿಕ್ಕೆ ನಮ್ಗಿಲ್ಲೇ ಸ್ಥಳಾವಕಾಶದ ಕೊರತೆ ಆಗ್ತಾ ಇದೆ. ಅದನ್ನು ಸಹಿತ ಇವತ್ತ ನಮ್ಮ ಸನ್ಮಾನ್ಯ ಶಾಸಕರಲ್ಲಿ ಸಹಿತ ಬಸವರಾಜ ರಕ್ಕಸಿ ಅವರು ಬಹಳಷ್ಟು ವಿನಂತಿ ಪೂರ್ವಕ ಅವರು ವಿನಂತಿಸಿಕೊಂಡಾಗ ನನಗೆ ಅನಿಸ್ತದೆ. ಯಾಕಂದ್ರೆ ಸರ್ ನೋಡಿದಾಗ ಇವತ್ತು ನಾವು ಬಹಳ ಖುಷಿ ಆಯ್ತು. ಯಾಕಂದ್ರೆ ಅವ್ರು ಬಹಳಷ್ಟು ಇಲ್ಲೇ ಆ ಕೆಲಸ ಇದ್ರು ಸಹಿತ ಆ ಒತ್ತಡದಲ್ಲಿ ಎಲ್ಲಾ ಮಕ್ಕಳ ಜೊತೆಗೆ, ಶಿಕ್ಷಕರ ಜೊತೆಗೆ, ನಮ್ ಜೊತೆಗೆ ಬಹಳಷ್ಟು ಒಂದು ಆ ಯಶಸ್ವಿ ಆಗ್ತಾವಂತಕ್ಕಂಥದ್ದು ಭಾವನೆ. ಆರ್ನೂರ ಹದಿನೆಂಟು ಬಂತು. ಆ ಭರವಸೆಯನ್ನ ನಮ್ಗೆ ಈ ವರ್ಷ ನಿಮ್ಮೆಲ್ಲರಿಗೂ ಗೊತ್ತೈತೆ, ಅತ್ಯಂತ ಆ ಮರ್ಕ್ಯೂರಿ ನೀರು ಯಾವ ರೀತಿ ಇರ್ತದೆ, ಎಲ್ಲಾ ಶಿಕ್ಷಕರು ಇವತ್ತು ನಮ್ ನಿಮ್ ಮುಂದೆ ಇದ್ದಾರೆ. ಅವ್ರು ಹೇಗೆ ಮಾತು ನಿಮ್ಗೆ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಶಿಕ್ಷಕರ ಕಾರ್ಯಕ್ಷಮತೆ ನಿಮ್ಗೆ ಗೊತ್ತಾಗ್ಬಿಟ್ಟಿದೆ ಈಗ. ಯಾವ ಹಾಗಾಗಿ ನಮ್ಗೆ ಈ ಸಲ ಟೆಂತ್ ವರ್ಗ ಶಿಕ್ಷಕರಾಗಿರ್ತಕ್ಕಂಥ ಸುಭಾಷ್ ಸರ್ಕೇಲ್ ಅವರು ಒಂದು ಮಾತು ಹೇಳಿದ್ರು, ಪ್ರಾರಂಭಕ್ಕೆ ಹೇಳ್ಬಿಟ್ಟಿದ್ದಾರೆ ನನ್ಗೆ, ಹತ್ತು ಹುಡುಗರು out of six twenty five out of six twenty five reach ಆಗ್ತಕ್ಕಂಥ ಎಲ್ಲಾ ಲಕ್ಷಣಗಳು ಗೋಚರಿಸ್ತಾ ಇರ್ತವೆ. ಹಾಗಾಗಿ ಅವ್ರಿಗೆ ನಾವು ಕ್ಲಾಸ್ ಟೀಚರ್ ಕೊಟ್ಬಿಟ್ಟಿದ್ವಿ. ನಿಮಗೆ ಗಣಿತವನ್ನ ಯಾವ ರೀತಿ ಬೋಧಿಸ್ತಾರೆ ಅನ್ನೋದು ಮಕ್ಕಳನ್ನ ನಾವು ಕೇಳಿದ ಅಧಿಕಾರಿಗಳು ಮತ್ತು ಸಿ ಅವರ ಕಡೆಯಿಂದ ಅತ್ಯಂತ ಪ್ರಶಂಸನೀಯವಾಗಿ ಅವ್ರ ಕಡೆಯಿಂದ ಶಬಾಷ್ ಅನಿಸ್ಕೊಂಡಿರ್ತಕ್ಕಂಥ ಆ ಮಕ್ಕಳು ಇದ್ದಾರಂತಂದ್ರೆ ಅದು ಆ ಸರ್ವೋದಯ ಸರ್ಗೆ ಇವತ್ತ ಕ್ರೆಡಿಟ್ ಹೋಗ್ತಾ ಇದೆ.
Six twenty-five on this uh, academic year, and we will try our best to fulfill our desires of Honorable B BO ma'am, S D M C President, Vice President, and all our respected teachers. Thank you.
Five black pant ಹಿಂಗೆ ಒಂದು ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ಹುಡುಗರು ಇದೇ ಡ್ರೆಸ್ ಇರ್ತಾರೆ ಅವ್ರು. ಈ ಡ್ರೆಸ್ ಬಿಟ್ರೆ ಏನಿರಂಗಿಲ್ಲ. ಭಾಳ ಸಂತೋಷ ಅಂತಂದ್ರೆ ನಿಮ್ಮಲ್ಲಿ ಸ್ಮಾರ್ಟ್ ಕ್ಲಾಸ್, ಸರ್ಕಾರಿ ಶಾಲೆಗಳಂದ್ರೆ ನಿರ್ಲಕ್ಷ್ಯದ ಶಾಲೆಗಳು, ಲಾಸ್ಟ್ ಸ್ಕೂಲ್ ಅಂದ್ರೆ ಸರ್ಕಾರಿ ಶಾಲೆ. ಅದಕ್ಕೆ ಆ ಸರ್ಕಾರಿ ಶಾಲೆ ನೋಡಿ ಏನ್ ಮಾಡ್ತಾರೆ ಅಂತಂದ್ರೆ ಸಾಲ ಮಾಡ್ಯಾದ್ರು ಪ್ರೈವೇಟ್ ಸ್ಕೂಲಿಗೆ ಹಚ್ತಾರೆ. ಹಿಂಗ ಯಾಕಾಗಿತ್ತಂದ್ರೆ ಸರ್ಕಾರಿ ಶಾಲೆಗಳಂದ್ರೆ ನಿರ್ಲಕ್ಷ್ಯಕ್ಕೆ ಒಳಗಾದಂತ ಶಾಲೆಗಳು ಅಂತ ಹೆಸರಾಗಿದ್ದು. ಮತ್ತು ಸರ್ಕಾರಿ ಶಾಲೆ ಕಲಿತಾನಂತ ರೊಕ್ಕ ನಾವಂತ ಬೇಕೇನ್ರಿ ಅಂತ ನಾವು ಅಂದ್ರೆ ಪ್ರೈವೇಟ್ ಸ್ಕೂಲ್. ಹಿಂಗ ಹುಡುಗರು ಮಾತಾಡೋ ಮಾತಿದು. ಆ ಸಣ್ಣ ಹುಡುಗರ ಹೆಸರಿಟ್ಟಾರ ರೊಕ್ಕ ಸಾಲಿ ಉಂಡಿ ಸಾಲಿ ಅಂತ. ಈಗ ವಾತಾವರಣ ಎಷ್ಟು ಮಕ್ಕಳು ಸರ್ಕಾರಿ ಶಾಲೆಗೆ ಸೇರಿಸ್ಬೇಕಂತಾರೆ, ಪ್ರೈವೇಟ್ ಶಾಲೆನಾಗ ಕಿತ್ಕೊಂಡು ಬಂದ್ ಬಂದು ಸರ್ಕಾರಿ ಶಾಲೆಗೆ ಸೇರಿಸ್ತಾರೆ. ಯಾಕಂತಂದ್ರೆ ಸರಿ ಕಾರಣ ಆ ಶಿಕ್ಷಕರು ಅವರಲ್ಲಿ ಒಂದು ಛಲ ಬಂದೈತಿ, ನಮ್ಮ ಮಕ್ಕಳನ್ನ ಸರಿಯಾಗಿ ಕಲಿಸ್ಬೇಕು ಅನ್ನುವಂತ ಒಂದು ಮನೋಭಾವನೆ ಛಲ ಬಂದೈತೆ ಶಿಕ್ಷಕರಲ್ಲಿ. ಇವತ್ತಿನ ಶಿಕ್ಷಕರಲ್ಲಿ ಬಹಳ ಶ್ರಮ ಪಡ್ತಾರೆ. ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರು ಬಹಳ ಮೆರಿಟೋರಿಯಸ್ ಇರ್ತಾರೆ, ಬಹಳ ಪ್ರತಿಭಾವಂತರಿರ್ತಾರೆ. ಆಯ್ತಂದ್ರ ಒಂದು ಪರೀಕ್ಷೆ ತಗೊಂತಾರ, ಆಗಿರ್ತಾರ ನೋಡು, ಅವ್ರನ್ನಷ್ಟ ಸರ್ಕಾರಿ ಶಾಲೆಗೆ ತಗೊಂತಾರ ಇರ್ತಾರ ನೋಡು, ಅವ್ರು ಯಾವ ಶಾಲೆಗೆ ಹೋಗ್ತಾರ?
ಮೋಸ್ಟ್ ಇಂಟೆಲಿಜೆಂಟ್ ಟೀಚರ್ಸ್, ಹೌದಲ್ಲ? ಪ್ರೈವರು ಹೇಳೋದು ಬೇಡ. ಇಲ್ಲಿ ಏನ್ ರೊಕ್ಕ ಇರಂಗಿಲ್ಲ, ಏನ್ ಇರಂಗಿಲ್ಲ, ಇಲ್ಲಿಗೆ ಬರ್ಬೇಕು, ಹೌದಲ್ಲ? ಇಲ್ಲಿ ಟೀಚರ್ಸ್ ಭಾಳ ಇಂಟೆಲಿಜೆಂಟ್. ಮತ್ತು ಅವ್ರು ಎಷ್ಟು ಶಾಣರಾಗಿದ್ರು ಅಂದ್ರೆ ಅವರೇ ಇಲ್ಲಿಗೆ ಬರ್ತಿದ್ರಲ್ಲ, ಎಲ್ಲ ಉಲ್ಟಾ ಹೊಡೆದೈತಿ ಗಾಡಿ. ಅದಕ್ಕಾಗಿ ಶಾಲೆಯಲ್ಲಿ ಭಾಳ ಅದ್ಭುತವಾದಂಥ ಶಿಕ್ಷಕರದಾರೆ, ಭಾಳ ಮೆರಿಟೋರಿಯಸ್ ಶಿಕ್ಷಕರದಾರೆ. ಅವ್ರ ಕೈಯಾಗ ಹುಡುಗರು ಸಿಕ್ಕರು ಅಂತಂದ್ರೆ ಮೂರ್ತಿನ ಮಾಡಿಬಿಡ್ತಾರೆ ಅವ್ರು. ಅದಕ್ಕೆ ಉದಾಹರಣೆ ಅಂತಂದ್ರೆ ಆರ್ ಎಮ್ ಎಸ್ ಸ್ಕೂಲ್. ಅದಕ್ಕಾಗಿ ಎಲ್ಲಿನೂ ತಾಲೂಕಿನಲ್ಲಿ ಒಂದು ನೂರು ಸ್ಮಾರ್ಟ್ ಕ್ಲಾಸ್, ಒಂದು ನೂರು ಶಾಲೆಗೆ ಸ್ಮಾರ್ಟ್ ಕ್ಲಾಸನ್ನು ಇಡೀ ನಮ್ಮ ಜಿಲ್ಲಾ, ನಮ್ಮ ರಾಜ್ಯದಲ್ಲೇ ಎಲ್ಲಿಲ್ಲ. ಅಷ್ಟು ಒಂದೇ ತಾಲೂಕಿಗೆ ಒಂದು ನೂರು ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಮಾಡೋದಂದ್ರೆ ದೊಡ್ಡ ಯೋಜನೆ ಇದು. ಅದು ನಮ್ಮ ಶಾಸಕರ ಪ್ರಯತ್ನದಿಂದ ಹುನಗುಂದ ತಾಲೂಕಿಗೆ ಏಕಕಾಲಕ್ಕೆ ನೂರು ಶಾಲೆಗೆ ಸ್ಮಾರ್ಟ್ ಕ್ಲಾಸ್, ಇದು ದೊಡ್ಡ ಸಾಧನೆ ಇದು. ಏನ್ ಬೇಕಾದ ಹುಡುಗರು ಶಾಣ್ಯರಾಗ್ಲಿ ಅಂತ ಏನ್ ಬೇಕಾದ್ ಬರ್ತೇನೆ, ಬೇಕಾದಷ್ಟು ದುಡ್ಡು ಬರ್ಲಿ ತಂದು ಕೊಡ್ತೇನೆ ಅನ್ನುವಂಥ ಶಾಸಕರದಾರ. ಎಂತ ಅವರನ್ನ ನೂರಕ್ಕೆ ನೂರು ಮಾರ್ಕಸ್ ತೆಗಂಗ್ ಮಾಡಿ ಶಿಕ್ಷಕರದಾರ. ಬೇಕೇನು ಅದಕ್ಕೇನೈತಿಲ್ಲ, ಬಹಳ ಭಾಗ್ಯವಂತ ತಾಲೂಕು. ನೀವು ಎಲ್ಲರ ಕಡೆಯವರು ಭಾಗ್ಯವಂತರಾದಿರಿ ಆಗ್ತಿತ್ತು ಅವ್ರದ್ದು. ಅದಕ್ಕೆ ಅವ್ರು ಅವ್ರು ಎಷ್ಟು ಚಂದ ಮಾತಾಡಿ ಅದಕ್ಕೆ ಮನಸ್ಸಿಗೆ ಸಂತೋಷ ಅನಿಸ್ತತಿ, ಆನಂದ ಅನಿಸ್ತತಿ. ಅದಕ್ಕೆ ನೀವು ಯಾಕೆ ಭಾಗ್ಯವಂತರದಿರಿ ಅಂತಂದ್ರೆ, ನಾವೆಲ್ಲ ಶಾಲೆ ಕಲಿಯುವ P U C first year mutton ಹಾಕೊಂಡು ಹೋಗಿದ್ವಿ ನಾವೆಲ್ಲ. ಕಾಲಕ್ಕೆ ಚಪ್ಪಲ್ ಇರಂಗಿಲ್ಲ, ಏನ್ ಇರಂಗಿಲ್ಲ, ಸುಮ್ಮನೆ ಹೋಗೋದು ಪಾಟಿ ಚೀಲ ಹಿಡ್ಕೊಂಡು ಅವು ಸರಿಯಾಗಿ ಇಲ್ಲ. ನಾವು ಬರೀ ಬಡತನ ಐದನೇ ಮಠ ಅವರು ಹೇಳ್ದಂಗ ಸಿ ಒ ಸಾಹೇಬ್ರ ಕಣ್ಣಂಗೆ ಕಾಣ್ತದೆ. ಅರ್ಥಾತ ಮೌಢ್ಯತೆಗೆ ನಾವೇನ್ ಮಾಡಬಾರ್ದು, ಹೋಗಬಾರ್ದು. ಇದನ್ನ ನೀವು ಅರ್ಥ ಮಾಡ್ಕೊಡ್ರಿ. ಯೂನಿವರ್ಸಲ್ ಟ್ರೂತ್, ಜಾಗತಿಕ ಸತ್ಯಗಳ ಮೇಲೆ ನಾವು ನಂಬಿಕೆ ಇಡಬೇಕು. ಜಾಗತಿಕ ಸತ್ಯಗಳ ಮೇಲೆ ನಂಬಿಕೆ ಇಡಬೇಕಲ್ಲ ಹೊರತಾಗಿ ಮೌಢ್ಯದ ಮೇಲೆ ನಾವೇನ್ ಇಡಬಾರ್ದು, ನಂಬಿಕೆ ಅವನ ಆಚರಣೆ ಮಾಡಬಾರ್ದು, ನಮ್ಮ ಜೀವನ ಹಾಳಾಗತ್ತೆ, ಹೌದಲ್ಲ? ಈಗ ನಾನು ಒಂದು ಒಂದು ಹೇಳ್ತೇನೆ, ಇನ್ನೊಂದು.
ಹಾಗೂ ಕಾರ್ಯಕ್ರಮಿಸಿ ನಿರ್ಗಮಿಸಿರುವ ನಮ್ಮ ಕ್ಷೇತ್ರದ ನಿಗಮ ಕರ್ನಾಟಕ ಸರ್ಕಾರ ಇದರ ಅಧ್ಯಕ್ಷರು ಆಗಿರುವ.
ನರಗುಂದ ಅವರೇ, ಸಂಗಪ್ಪಣ್ಣವರೇ, ನಮ್ಮ ಸಂಸ್ಥೆಯ.